ಅಜುಮಾ ಮಸ್ಜಿದ್ ಮತ್ತು ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾ ಸಮಿತಿ ಇದರ ಅಧೀನದಲ್ಲಿ ನೂತನ ಶರಿಯತ್ ಕಾಲೇಜ್ ಕಟ್ಟಡ ಉದ್ಘಾಟನೆ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅಧ್ಯಕ್ಷರಾದ ಬಿ ಜಿ ಹನಿಫಾಜಿ ಅವರಿಗೆ ಸ್ವಾಗತ ವಹಿಸ್ತೇನೆ ಅದೇ ರೀತಿ ನಮ್ಮ ಜೊತೆ ಕಾರ್ಯದರ್ಶಿ ಮುಸ್ತಫ ಮದನ್ ನಗರ ನಾನು ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಅದೇ ರೀತಿ ಈ ಪತ್ರಿಕಾಗೋಷ್ಠಿಯಲ್ಲಿ ನೆರೆದ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತೇನೆ ಕೊಲ್ಲಾಳ ಸೈಯದ್ ಮದ್ದೀನ್ ಶರೀದ್ ಕಾಲೇಜು ವಿದ್ಯಾರ್ಥಿಗಳ ಹಾಸ್ಟೆಲ್ ಕಡ ಕಟ್ಟಡ ಶಿಲಾನ್ಯಾಸ ಕಾರ್ಯಕ್ರಮ ಕುಪ್ಪಳಾಳ ಸೈಯದ್ ಮದನಿ ದರ್ಗಾ ಸಮಿತಿ ಮತ್ತು ಸೈಯದ್ ಮದನಿ ಅರಬಿಕ್ ಟ್ರಸ್ಟ್ನ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಸೈಯದ್ ಮದನಿ ಶರಿಯದ್ ಕಾಲೇಜ್ ವಿದ್ಯಾರ್ಥಿಗಳಿಗಾಗಿ ನೂತನ ಸುಸಜ್ಜಿತ ಹಾಸ್ಟೆಲ್ ಕಟ್ಟಡ ಶಿಲಾನ್ಯಾಸ ಕಾರ್ಯಕ್ರಮವು ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಸಂಜೆ ದರ್ಗಾ ವಟ್ಟಾರದಲ್ಲಿ ನಡೆಯಲಿದೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ವಲಮಾ ಎ ಪಿ ಉಸ್ತಾದ್ರವರು ನೆರವೇರಿಸಲಿದ್ದಾರೆ ಉಳ್ಳಾಳ ಖಾಜಿ ಸೈಯದ್ ಫಜಲ್ ಕೊಯಮ್ಮ ಅಲ್ ಬುಖಾರಿ ನೇತೃತ್ವ ವಹಿಸಲಿದ್ದು ಬಹು ಸೈಯದ್ ಕೆ ಆಟ ಆಟಕ್ ರವರು ಉದ್ಘಾಟನೆ ಮಾಡಲಿದ್ದಾರೆ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಸೇರಿದಂತೆ ಅನೇಕ ಉಲಮಾ ಉಮರಾಗಳು ಭಾಗವಹಿಸಲಿದ್ದಾರೆ ತಾಜುಲ್ ಉಲಮಾ ಉಳ್ಳಾಳ ತಂಗಲ್ ರವರು ಪ್ರಾಂಶುಪಾಲರಾಗಿ ಪರಾರಂಭವಾದ ಸೈಯದ್ ಮದಿನಿ ಅರಬಿಕ್ ಕಾಲೇಜಿನಲ್ಲಿ ಕಲಿತು ಪದವೀಧರರಾದ ವಿದ್ಯಾರ್ಥಿಗಳಿಗೆ ಮದನಿ ಎಂಬ ಪದವಿಯನ್ನು ನೀಡುತ್ತಿದ್ದು ಸಾವಿರಾರು ಮದನಿ ಪದವೀಧರರು ದೇಶ ವಿದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಧಾರ್ಮಿಕ ಮತ್ತು ಲೌಕಿಕ ಸಮನ್ವಯ ಶಿಕ್ಷಣವನ್ನು ಪ್ರಸಕ್ತ ಸಂಸ್ಥೆಯಲ್ಲಿ ನೀಡುತ್ತಿದ್ದು ಮದನಿ ಬಿರುದಿನೊಂದಿಗೆ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ನೀಡಲಾಗುತ್ತಿದೆ ಧಾರ್ಮಿಕ ವಿದ್ಯೆಯೊಂದಿಗೆ ಲೌಕಿಕ ವಿದ್ಯೆಯನ್ನು ಪಡೆದು ಸಮಾಜದ ಮುಖ್ಯವಾಹಿನಿಯಲ್ಲಿ ಕಾರ್ಯೋನ್ಮುಖರಾಗಿ ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ಕೊಡುಗೆಗಳನ್ನು ನೀಡಲು ಅರ್ಹರಾದ ವಿದ್ವಾಂಸರನ್ನು ಬೆಳೆಸುವುದೇ ಸಂಸ್ಥೆಯ ಉದ್ದೇಶ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗುವಂತೆ ಸುಸಜ್ಜಿತ ಹಾಸ್ಟೆಲ್ ಕಟ್ಟಡವು ದರ್ಗಾ ವಟಾರದಲ್ಲಿ ತಲೆ ಎತ್ತಲಿದ್ದು ಸೋಮವಾರ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಲಿದೆ ಈ ಕಟ್ಟಡವು ಸುಮಾರು ಐನೂರು ವಿದ್ಯಾರ್ಥಿಗಳಿಗೆ ವಸತಿ ಸೌಕರ್ಯವನ್ನು ಕಲ್ಪಿಸಲಿದ್ದು ಐದೂವರೆ ಕೋಟಿ ಐದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆಸಲು ಉದ್ದೇಶಿಸಿದ್ದೇವೆ ಪತ್ರಿಕಾಗೋಷ್ಠಿಯಲ್ಲಿ ದರ್ಗಾ ಅಧ್ಯಕ್ಷರಾದ ಬಿ ಜಿ ಹರೀಫ್ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸತಾಫಿ ಜತೆ ಕಾರ್ಯದರ್ಶಿ ಮುಸ್ತಫಾ ಮದೇನ್ ನಗರ ಉಪಸ್ಥಿತರಿದ್ದೇವೆ ಪತ್ರಿಕೋದ್ಯಮಿಯ ಎಲ್ಲ ಮಿತ್ರರಿಗೂ ನಮಸ್ಕಾರ ದಕ್ಷಿಣ ಭಾರತದ ಅಜ್ಮೀರೆ ಎಂದೇ ಹೆಸರುವಾಸಿಯಾದ ಉಲ್ಲಾಲ ಕುತುಬುಝಬಾನ ಸೈದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾ ತಮಗೆಲ್ಲರಿಗೂ ಗೊತ್ತಿರುವಂತೆ ಉಲ್ಲಾಲ ಕುತುಬುಝಬಾನ ಸೈದ್ ಮೊಹಮ್ಮದ್ ಶರೀಫ್ ದರ್ಗಾ ಇದರ ಅಧೀನದಲ್ಲಿ ಇಪ್ಪತ್ತೆಂಟು ಮೊಹಲ್ಲಗಳು ಮೂವತ್ತೆರಡು ಮಸೀದಿಗಳು ಮೂವತ್ತೆರಡು ಮದ್ರಸಗಳು ಹದಿನೇಳು ಶಾಲಾ ಕಾಲೇಜುಗಳು ಒಂದು ಐ ಟಿ ಕಾ ಐ ಟಿ ಕಾಲೇಜುಗಳು ಕಾರ್ಯನಿರ್ಚಿಸ್ತಾ ಇದೆ ಇದು ಕೇವಲ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರುವುದು ಹೆಚ್ಚು ಕಮ್ಮಿ ಹತ್ತು ಸಾವಿರ ವಿದ್ಯಾರ್ಥಿಗಳು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ಪಡೆಯುತ್ತಾ ಇದ್ದಾರೆ ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿದೆ ಇಂತಹ ಮೂರು ಕಿಲೋಮೀಟರ್ ಒಳಗಡೆ ಒಂದು ದರ್ಗ ಸಮಿತಿ ಅಧೀನದಲ್ಲಿ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣಗಳು ಕರೆಸಿದ್ದು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ನಮಗೆಲ್ಲರಿಗೂ ಗೊತ್ತಿರುವಂತೆ ಭಾರತದ ಎಲ್ಲ ಕಡೆಗಳಲ್ಲೂ ಕೂಡ ದರ್ಗಾ ಶರೀಫ್ಗಳಿವೆ ಆದರೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಖರೀದಿಸುವುದು ಉಲ್ಲಾಲ ದರ್ಗಾವೇ ಪ್ರಥಮವಾಗಿ ಈ ಸಲ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಆಧುನಿಕವಾಗಿ ವಿದ್ಯಾರ್ಥಿಗಳಿಗೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ನೀಡುವ ಹಾಸ್ಟೆಡ್ ಕಟ್ಟಡವನ್ನು ಇದೇ ತಾರೀಕು ಎಂಟು ಜುಲೈ ನಾಲ್ಕೂವರೆ ಗಂಟೆಗೆ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಎ ಪಿ ಅಬು ಬಕ್ಕರ್ ಶಿಲಾನ್ಯಾಸ ಶಿಲಾನ್ಯಾಸಕ ಇದರ ನೇತೃತ್ವವನ್ನು ಉಲ್ಲಾಲ್ ಖಾಜಿ ಸೈಯದ್ ಫಜಲ್ ಕೊಯಮಾ ತಂಗಲ್ರವರು ನೇತೃತ್ವದರು ಅದೇ ರೀತಿ ಇದರ ಉದ್ಘಾಟನೆಯನ್ನು ಕುಂಬೋಲ್ ಬಹು ಆಟಕಾಯಿತರವರು ಉದ್ಘಾಟಿಸಲಿರುವರು ಆದ್ದರಿಂದ ಎಲ್ಲ ಊರಿನ ಜಮಾತಿನ ಕರ್ಣಗೂರಿನ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಚಂದಗೊಳಿಸಬೇಕಾಗಿ ತಮ್ಮ ಮೂಲಕ ನಾನು ವಿನಂತಿಸುತ್ತಿದ್ದೇನೆ ಅಸ್ಸಾಂ ವಲೀಕು ವರಹಮತುಲ್ಲ ಎಲ್ಲರಿಗೂ ನಮಸ್ಕಾರ ನಮ್ಮಲ್ಲಿರುವ ತರಗಾದ ಅಧೀನದಲ್ಲಿ ತರಗಾದ ಕ್ಯಾಂಪಸ್ ಒಳಗಡೆಗೆ ಇರುವ ಎಲ್ಲ ಶಿಕ್ಷಣ ಧಾರ್ಮಿಕ ಮತ್ತು ಲೌಕಿಕ ಸಂಪೂರ್ಣವಾಗಿ ಉಚಿತವಾಗಿದೆ ಹಾಸ್ಟೆಲ್ ಕೂಡ ಉಚಿತವಾಗಿದೆ ಆ ಹಾಸ್ಟೆಲ್ನಲ್ಲಿ ಕಂಪ್ಯೂಟರ್ ಲ್ಯಾಬ್ ಲೈಬ್ರರಿ ಎಲ್ಲ ಆಧುನಿಕವಾಗಿ ಎಲ್ಲ ವ್ಯವಸ್ಥೆ ಕೂಡ ಅದರಲ್ಲಿ ಒಳಗೊಂಡಿರ್ತವೆ ಆಲ್ರೆಡಿ ಈಗಾಗಲೇ ಇನ್ನೂರ ಐವತ್ತು ವಿದ್ಯಾರ್ಥಿಗಳು ಸರಿಯತ್ತ ಮತ್ತು ಧಾರ್ಮಿಕ ಲೌಕಿಕ ಮತ್ತು ಧಾರ್ಮಿಕ ಎರಡು ಶಿಕ್ಷಣವನ್ನು ಅಲ್ಲಿ ಪಡೆಯುತ್ತಾ ಇದ್ದಾರೆ ವಾಸ್ತವದಿಂದ ಐನೂರು ವಿದ್ಯಾರ್ಥಿಗಳು ಅದರಲ್ಲಿ ಇನ್ಶಾ ಅಲ್ಲ ವ್ಯವಸ್ಥೆ ಮಾಡಲಾಗಿ ಇದು ಈಗ ದರ್ಗದ ಕ್ಯಾಂಪಸ್ಸಿನಲ್ಲಿ ಐವತ್ತು ವರ್ಷದ ನಂತರ ಇಷ್ಟೊಂದು ದೊಡ್ಡ ಮೊತ್ತದ ಕಟ್ಟಡವು ಪ್ರಾರಂಭಿಸುವುದು ತಮಗೆಲ್ಲರಿಗೂ ಗೊತ್ತಿರುವಂತೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪ್ರಥಮ ಬಾರಿಗೆ ಹಾಸ್ಟೆಲ್ ಕಟ್ಟಡವನ್ನು ಸಾರಾ ಶರಿಯತ್ ಕಾಲೇಜ್ ಕಟ್ಟಡವನ್ನು ಪ್ರಾರಂಭಿಸಿತ್ತು ಅದು ಈಗ ಸುದ್ದಿ ಅದರಿಂದ ಡೆಮೊಲೇಷನ್ ಮಾಡಿ ಅದೇ ಜಾಗದಲ್ಲಿ ಈಗ ಹೊಸ ಹೊಸ ಕಟ್ಟಡವನ್ನು ಸ್ಥಾಪಿಸಿದ್ದೇವೆ